Hi, hello, ನಮಸ್ಕಾರ. ಗ್ಯಾರಂಟಿ ನ್ಯೂಸ್ನ ಪಾಡ್ಕಾಸ್ಟ್ಗೆ ಹಾರ್ಟ್ಲಿ welcome. ನಾನು ಆದರ್ಶಿನಿ. ಇವತ್ತು ನನ್ನ ಜೊತೆ ಇರೋರಿಗೆ ಇಂಟ್ರೊಡಕ್ಷನ್ ಮಾಡಲೇಬೇಕು. ಸೊ ಇವ್ರೇನಾದರೂ ಒಂದು ಕಣ್ಣು ಹೊಡೆದ್ರೆ ಸಾವಿರ ಲೈಕ್ಸು, ಫ್ಲೈಯಿಂಗ್ ಕಿಸ್ ಕೊಟ್ಟರು ಅಂದರೆ ಲಕ್ಷ ಲಕ್ಷ ಲೈಕ್ಸ್ ಬರುತ್ತೆ. ಯಾ ಕಮೆಂಟ್ಗಳಿಗಂತೂ ಹೇಳೋದೇ ಬೇಡ, ಲೆಕ್ಕನೇ ಇಲ್ಲ. ಆ್ಯಂಡ್ ಇವರೇನಾದರೂ ನಾನು ಅಲ್ಲಿ ಹೋಗ್ತಿದ್ದೀನಿ ಬನ್ನಿ ಅಂತ ಪ್ರಾಂಪ್ಟ್ ಮಾಡಿದ್ರೆ ಸಾಕು, ಕ್ಯೂನಲ್ಲಿ ನಿಲ್ತಾರೆ ಜನ. ಎಸ್, ನನ್ನ ಜೊತೆ ಇದ್ದಾರೆ. ಅಲ್ಲ ರೀ, ಏನು ಏನು ಚಮತ್ಕಾರ ಮಾಡಿದ್ದೀರಾ ಅಂತ ನಾನು ಕೇಳಲೇಬೇಕು ಅಂತ ಪ್ರಿಪೇರ್ ಆಗಿ ಬಂದಿದ್ದೀನಿ. ಆ್ಯಂಡ್ ಇವರು model cum actress and also social media influencer. So welcome ಮಾಡ್ತಾ ಇದ್ದೀನಿ ನನ್ನ ಶೋಗೆ. ಹಾಯ್ ದಾಮಿನಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಹಾಯ್, ನಾನು ಚೆನ್ನಾಗಿ, ನೀವು ಹೇಗಿದ್ದೀರಾ?
ನಮಸ್ಕಾರ, ಹೇಗಿದ್ದೀರಿ? ಸಖತ್ತಾ ಇದ್ದೀನಿ. ನೀವು ಬಂದಿದ್ದೀರಾ ಅಂದರೆ ಚೆನ್ನಾಗಿರ್ಬೇಕಲ್ಲ, obvious.
Oh my God, thank you.
<laughs> so ಹೇಳಿ ದಾಮಿನಿ ಅವರೇ, ನಿಮ್ಮ ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಹೇಳೋದಾದ್ರೆ ಕ್ವಿಕ್ ಜರ್ನಿ.
ಓಕೆ, ನಾನು ಬೇಸಿಕಲಿ ಬಂದು ಕೂರ್ಗ್, ಮಡಿಕೇರಿ, ಸುಂಟಿಕೊಪ್ಪ ಅಂತ.
ಹ್ಞೂ
ಆ, ತಂದೆ ತಾಯಿ ಫಾರ್ಮರ್, ಮನೇಲೇ ಇರ್ತಾರೆ. So I have a one sister.
ಹ್ಞೂ ಹ್ಞೂ
So this is my journey. ಎಲ್ಲ ಎಜುಕೇಷನ್ಸ್ ಎಲ್ಲ ಆಗಿದ್ದು ಕೂರ್ಗಲ್ಲೇ.
ಕೂರ್ಗಲ್ಲೇ ಎಜುಕೇಶನ್.
ಎಸ್.
ಏನು ಏನು ಎಜುಕೇಶನ್ ಬ್ಯಾಕ್ಗ್ರೌಂಡ್ ತಮ್ಮದು?
ಸೊ ಆ್ಯಕ್ಚುಲಿ ನಾನು ಪಿ ಯು ಎಲ್ಲ ಮಾಡಿದ್ದು ಕೂರ್ಗಲ್ಲೇ ಮಾಡಿದ್ದು. ನಾನು ಡಿಗ್ರಿಗೆ ಮೈಸೂರು ಮಹಾರಾಜಸಿಗೆ ಬಂದೆ. ಆ್ಯಕ್ಚುಲಿ ನನಗೆ ಚಿಕ್ಕ ವಯಸ್ಸಿಂದಲೂ ಕೂಡ ಏನಾದ್ರು ಮಾಡಬೇಕು, ಸಿನಿಮಾ ಫೀಲ್ಡ್, ಸೀರಿಯಲ್, ಒಟ್ಟು ಏನೋ ಮಾಡಬೇಕು ಅನ್ನೋ.
ಎಲ್ಲಿಂದ ಹೆಂಗೆ ಈ ಹುಚ್ಚು ಹಿಡೀತು ನಿಮಗೆ? ಅಂದರೆ ಸಿನಿಮಾದಲ್ಲಿ ಮಾಡಬೇಕು, ಆ್ಯಕ್ಟ್ರೆಸ್ ಆಗಬೇಕು ಅನ್ನೋದು ಹೇಗೆ ಹೇಗೆ ಬಂತು?
ಹ್ಞೂ ಸೊ ನನಗೆ ಕಾಲೇ ಕೊಡಗ್ ಕೂರ್ಗಲ್ಲಿ ಹೇಗಿತ್ತಂದರೆ, ಕಾಲೇಜ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಕಾಲೇಜ್, ಆ ಥರ ಇದ್ದಿದ್ದು ನನ್ನ ಜರ್ನಿ.
ಹ್ಞೂ ಹ್ಞೂ
ಸೊ ಸಡನ್ ಆಗಿ ಅದೇ ರೋಗಿ ಬಯಸಿದ ಹಾಲುವನ್ನ ಇವರು ವೈದ್ಯನ ಹಾಲುವನ್ನ ಅನ್ನೋ ಥರ ನಾನು ಮೈಸೂರಿಗೆ ಜಾಯ್ನ್ ಆದೆ.
ವೈದ್ಯ ನೀಡಿದ್ದು ಹಾಲು.
ಮಹಾರಾಜ ಕಾಲೇಜ್ಗೆ ಜಾಯ್ನ್ ಆದೆ. ಚೆನ್ನಾಗೇ ಓದಬೇಕು ಅಂತ ಜಾಯ್ನ್ ಆಗಿದ್ದು. ಆಮೇಲೆ ಏನಾಯಿತು ಅಂತಂದರೆ, ಅಲ್ಲೆಲ್ಲ ಶೂಟಿಂಗ್ಗಳಾಗೋದು ನಿಮಗೆ ಗೊತ್ತು, ಕಾಮನ್. ಮಹಾರಾಜ ಕಾಲೇಜ್ ಅಂದರೆ ಶೂಟಿಂಗಿಗೆ ಫೇಮಸ್. ಅಲ್ಲಿ ಶೂಟಿಂಗ್ ಎಲ್ಲ ಆಗ್ತಾ ಇತ್ತು. ನನಗೆ ಓಕೆ, ನನಗೂ ನೋಡಿ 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 ನನಗೂ ನಾನು ಮಾಡಬೇಕು ಮಾಡಬೇಕು ಅಂತ.
ಹ್ಞೂ ಹ್ಞೂ
then ನನಗೊಂದು ಆಲ್ಬಮ್ ಸಾಂಗ್ ಆಫರ್ ಆಯಿತು. ನನ್ನ ಫ್ರೆಂಡ್ ಅವರೇ ಮಾಡಿದ್ದು. ಸೊ ಆಲ್ಬಮ್ ಸಾಂಗ್ ಎಲ್ಲ ಮಾಡಿದೆ. ಬಟ್ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅವಾಗಲಿಂದ ಆ್ಯಕ್ಟಿವ್ ಇದ್ದೆ. ರೀಲ್ಸ್ ಎಲ್ಲ ಮಾಡಿಕೊಂಡು ಅವಾಗಲೇ ಆ್ಯಕ್ಟಿವ್ ಇದ್ದೆ. ಆಗ ಒಂದು ಆಫರ್ ಆಯಿತು, ಆಲ್ಬಮ್ ಸಾಂಗ್. ಆಲ್ಬಮ್ ಸಾಂಗ್ ಎಲ್ಲ ಮಾಡಿದೆ. ಮಾಡೆಲ್ಲ ಆದಮೇಲೆ ನಾರ್ಮಲ್ ಆಗಿ ನನ್ನ ಪಾಡಿ ನಾನಾಯಿತು, ಓದಾಯಿತು, ಫ್ರೆಂಡ್ಸ್ ಆಯಿತು ಅಂತ ಇದ್ದೆ. ಅದಾದಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಆಲ್ಬಮ್ ಸಾಂಗ್ ಮಾಡಿದ್ದೆ, ಮುಂದೇನು ಮಾಡ್ತೀಯ, ಮುಂದೇನು ಮಾಡ್ತೀಯ? ಅವಾಗ ನನಗೊಂದು ಕ್ವಶನ್ ಮಾರ್ಕ್ ಬಂತು ಅಲ್ವಾ, ಮುಂದೆ ಏನು ಮಾಡೋದು, ಏನೊಂದು ಮಾಡಿದ್ದೀನಿ, ಏನೋ ಮಾಡಬೇಕು. ಸೊ ಅವಾಗ ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ನನಗೆ ಇದ್ರ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲ. Then ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಆಡಿಷನ್ಸ್ಗಳು ನೋಡ್ತಾ ಬಂದೆ. ಅವಾಗ ನಾನು ಆಡಿಷನ್ಸ್ಗಳಿಗೆಲ್ಲ ಹೇಗಂದರೆ, ನಾನು ಮೈಸೂರಲ್ಲಿದ್ದು, ಮೈಸೂರು ಟು ಬ್ಯಾಂಗ್ಳೂರ್ ದಿನಕ್ಕೆ ಒಂದು ಐದಾರು ಆಡಿಷನ್ ನಾನೇ ಫಿಕ್ಸ್ ಮಾಡಿಕೊಂಡು ಹೋಗಿ ಆಡಿಷನ್ ಅಟೆಂಡ್ ಮಾಡ್ತಾ ಇದ್ದೆ. ಸೊ ಹಾಗೆ ಒಂದು ತ್ರೀ ಮಂತ್, ಒಂದು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಇದೆಲ್ಲ ಆಗಿದ್ದು. ಹಾಗೆ ನಾನು ತ್ರೀ ಮಂತ್ ಕಂಟಿನ್ಯೂ ಮಾಡಿದೆ. ನನಗೆ ಏನಂದರೆ ಏನೂ ಗೊತ್ತಿಲ್ಲ. ಬ್ಯಾಂಗ್ಳೂರ್ ಕೂಡ ಹೊಸದಾಗಿ ನಾನು ನೋಡ್ತಾ ಇರೋದು, ಯಾಕಂದರೆ ಕೂರ್ಗಲ್ವ, ಮನೆ ಬಿಟ್ಟರೆ ಕಾಲೇಜ್, ಕಾಲೇಜ್ ಬಿಟ್ಟರೆ ಮನೆ ಅಂತ ಇದ್ದಿದ್ದು. ಸೊ ಹೋಗಿ ಎಲ್ಲ ಅಟೆಂಡ್ ಮಾಡಿದೆ. ಅಟೆಂಡ್ ಮಾಡ್ತಾ ಮಾಡ್ತಾ then ಹೀಗೆ ಸೀರಿಯಲ್ಗಳು ಶಾಂತಂ ಪಾಪಮ್ ಎಲ್ಲ ಮಾಡಿದೆ. ಶಾಂತಂ ಪಾಪಮ್ ಎಲ್ಲ ಮಾಡಿ then I got a Brindavana Brindavana chance ಸಿಕ್ತು. ಹೀಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು, ಬಟ್ ನಾನು ತುಂಬ ಅಂದರೆ ತುಂಬ ಆಡಿಷನ್ ಕೊಟ್ಟಿದ್ದೀನಿ.
ಸೊ ನೀವು ಆನ್ ಸ್ಕ್ರೀನ್ ಕಾಣಿಸ್ ಆದ್ಮೇಲೆ ನಿಮ್ಗೆ ಅಷ್ಟು ಫಾಲೋವರ್ಸ್ ಆದ್ರ ಇಲ್ಲ ಹೇಗೆ ಫಸ್ಟ್?
ಇಲ್ಲ ಇಲ್ಲ ಇಲ್ಲ, ನಾನು ಹೇಗೆ ಅಂತಂದರೆ, ಕೂರ್ಗಲ್ಲಿ ನಾನು ವೀಡಿಯೋಸ್ ರೀಲ್ಸ್ ಎಲ್ಲ ಮಾಡ್ತಿದ್ದೆ. ಆಗಲೇ I have a more than twenty K followers.
Okay. So ಯಾವ ಯಾವ ರೀಲ್ ರೀಲ್ ಆ ರೀತಿಯ ಚಮತ್ಕಾರ ಮಾಡಿದ್ದು ಅಷ್ಟೊಂದು ಫಾಲೋವರ್ಸ್?
So ಆಗಲೇ ಅಂದರೆ ನಾನು ಏನು ಹೇಳ್ತಾರೆ, ಎಲ್ಲರಿಗೂ ಕೂಡ ಕೋವಿಡ್ ಮೈನಸ್ ಪಾಯಿಂಟ್ ಆದ ನನಗೆ ಪ್ಲಸ್ ಪಾಯಿಂಟ್ ಆಯಿತು.
ಹ್ಮ್ ಹ್ಮ್
ನಾನು ಕೋವಿಡ್ ಬ್ಯಾಚ್, ನಂದು second P U Covid batch ಇತ್ತು. ಅವಾಗ ಫೋನಲ್ಲಿ ನಮ್ಮಮ್ಮ ಪಾಪ ಇವಳು ಆನ್ಲೈನ್ ಕ್ಲಾಸಲ್ಲಿ ಮಾಡ್ತಾ ಆನ್ಲೈನ್ ಕ್ಲಾಸು ಮಾಡ್ತಾಳೆ ಅಂತ ಸುಮ್ಮನೆ ನನಗೆ ಡಿಸ್ಟರ್ಬ್ ಮಾಡ್ತಾ ಇರಲಿಲ್ಲ. ನಂಗೆ ಅದೇ ಸಿಕ್ಕಿದ ಚಾನ್ಸ್ ಅಂತ ಹೇಳ್ಬಿಟ್ಟು ಡ್ರೆಸ್ ಹಾಕು, ನೇಚರ್ ನಮ್ಮದು ಕೂರ್ಗಂದ ನೇಚರ್ ಅಲ್ವಾ, ಸುಮ್ಮನೆ ರೀಲ್ಸ್ ಮಾಡೋದು ಹಾಕೋದು, ದಿನಕ್ಕೊಂದು ಐದಾರು ಹಾಕ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ಹಾಗೆ ವ್ಯೂಸು ಲೈಕ್ಸ್ ಅಂತೆಲ್ಲ ಬಂದು ಅವಾಗ ನನಗೆ ಅಕೌಂಟ್ ಸಡನ್ ಆಗಿ ಗೇನ್ ಆಯಿತು ಫೇಸ್ಬುಕ್ಕಲ್ಲೂ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಕೂಡ.
ಹ್ಮ್ ಓಕೆ, ಸೊ ಅವಾಗಿಂದ ನಿಮಗೆ ಫಾಲೋವರ್ಸ್ ಜಾಸ್ತಿ ಆಯಿತು ಅಂತ ಹೇಳ್ತಾರೆ.
ಏ ಹೌದು, ಫಾಲೋವರ್ಸ್ ಜಾಸ್ತಿ ಆಯಿತು.
ಆ್ಯಂಡ್ ಈಗ ಈಗ ನಾವೇನಾದರೂ ಇನ್ಫ್ಲೂಯೆನ್ಸರ್ಸ್ನ ನೋಡಿದ್ರೆ ಬಹಳಷ್ಟು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳನ್ನ ಪ್ರಮೋಟ್ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಅವ್ರು ಹಾಕುವಂಥ ಬಟ್ಟೆ, ಅವ್ರು ಕ್ಯಾರಿ ಮಾಡುವಂಥ ಬ್ಯಾಗ್ಸು, ಅವ್ರ ಸ್ಯಾಂಡಲ್ಸು, ಅವ್ರ ಪರ್ಫ್ಯೂಮ್ಸು ತುಂಬ ಹೈ ಬ್ರ್ಯಾಂಡ್ಸ್ ಇರುತ್ತೆ, ತುಂಬ ಫ್ಯಾಷನಬಲ್ ಆಗಿರುತ್ತೆ. ಎಲ್ಲಿಂದ ಬರುತ್ತೆ ಇವ್ರಿಗೆಲ್ಲ ದುಡ್ಡು ಅನ್ನೋ ಪ್ರಶ್ನೆ ಎಷ್ಟೊಂದು ಜನಕ್ಕಿರುತ್ತೆ.
ಹ್ಮ್ ಹೌದು.
ಸೊ ಅದಕ್ಕೆ ಉತ್ತರ ಕೊಡೋದಾದ್ರೆ?
ಆ ಇವಾಗ ನೋಡಿ, ಒಬ್ಬೊಬ್ರದ್ದು ಮಾರ್ಕೆಟ್ ಮೇಲೆ. ಇವಾಗ ಉದಾಹರಣೆಗೆ ಫಸ್ಟ್ ನೀವು ಸೀರಿಯಲ್ ಮೂವಿ ಮಾಡಬೇಕು ಅಂತಂದ್ರೆ ನೀವು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ, ನಂಗೆ ಇಷ್ಟೇ ಬೇಕು, ನನಗೆ ಟೆನ್ ಕೆನೇ ಬೇಕು, ಟೂ ಕೆನೇ ಬೇಕು ಅಂತ ನೀವು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ಅವ್ರು ಎಷ್ಟು ಕೊಡ್ತಾರೆ ಅಷ್ಟಿಗೆ. ಅವಾಗ ನೀವು ಮ್ಯಾನೇಜ್ ಮಾಡೋದು ಕಲಿಬೇಕು. ನೀವು ಆ್ಯಕ್ಟರ್ಸ್ ಅಥವಾ ಬೀಯಿಂಗ್ ಅ ಸೆಲೆಬ್ರಿಟಿ ನೀವು ಹೇಗೆ ಕಾಣಿಸ್ಬೇಕು ಅಂತಂದ್ರೆ, ನೀವು ಕಡಿಮೆ ರೇಟಿದು ಹಾಕ್ ಹಾಕಿದ್ರು ಕೂಡ ತುಂಬ ಫಾಶಾಗಿ ಕಾಣಿಸ್ಬೇಕು. ಎಷ್ಟೋ ಜನ ನಾರ್ಮಲ್ ಆಗಿ ಅವರು ಮೀಶೋ ಅಲ್ಲಿ ಇಲ್ಲಿ ಪರ್ಚೇ ಮಾ ಪರ್ಚೇಸ್ ಮಾಡಿಬಿಟ್ಟು ಹೇಳೋದು ನಾನು ಬ್ರ್ಯಾಂಡಲ್ಲಿ ತೊಗೊಂಡಿಂದ ಹೇಳೇ ಹೇಳ್ತಾರೆ. ಸೊ ನಿಮಗೆ ಒಂದು ನೇಮ್ ಅಂತ ಬಂದಮೇಲೆ, ನಿಮಗೆ ಜನ ಗುರ್ತಿಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆಟೋಮೆಟಿಕಲಿ ನೀವು ಡಿಮ್ಯಾಂಡ್ ಮಾಡ್ಬೋದು. ಒಂದು ಇವೆಂಟಿಗೆ ಹೋಗ್ತೀರಾ ಅಂದ್ರೂ ಕೂಡ ಹಾಂ ನಾನು ಇಷ್ಟು ತಗೊಳ್ತೀನಿ, ಇಷ್ಟು ತಗೊಂಡ್ರೆ ಮಾತ್ರ ನಾನು ಬರೋದು ಅಂತ ನೀವು ಡಿಮ್ಯಾಂಡ್ ಮಾಡ್ಬೋದು.
ಹ್ಮ್
ಸೊ ನಾನು ಸ್ಟಾರ್ಟಿಂಗಲ್ಲಿ ನನಗೂ ನನ್ನ ಮನೆಯಿಂದ ಕೊಡ್ತಾ ಅಲ್ಲಿ ಇಲ್ಲಿ ಅಷ್ಟೇ ನನಗೆ ಸೋರ್ಸ್ ಇದ್ದಿದ್ದು. Then ನನಗೆ ಒಂದು ನೇಮ್ ಅಂತ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಡಿಮ್ಯಾಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ನಂಗೆ ಇಷ್ಟೇ ಬೇಕು ಇದು ಅಂತ.
ಹ್ಮ್ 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 ಹ್ಮ್
ಆ್ಯಕ್ಟರ್ ಅಂದರೆ ಆ್ಯಕ್ಟಿಂಗ್ ಒಂದೇ ಅಂತಲ್ಲ, ಮಾಡೆಲಿಂಗ್ ಇದೆ ಆ್ಯಂಡ್ ಸೋಷಿಯಲ್ ಮೀಡಿಯಾ ಇದೆ ಆ್ಯಂಡ್ ಪ್ರಮೋಷನ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಬೇರೆ ಥರ ಅಂದ್ಕೊಳ್ತಾರೆ, ಸೊ ಆ ಥರ ಇರಲ್ಲ. ಎಷ್ಟೋ ಜನ ಪ್ರಮೋಷನ್ ಮಾಡ್ತಾರೆ, ಪ್ರಮೋಷನ್ಗೆ ಒನ್ ಲ್ಯಾಕ್ ಎಲ್ಲ ತಗೊಳ್ತಾರೆ ಎಷ್ಟೋ ಇನ್ಫ್ಲೂಯೆನ್ಸರ್ಸ್ಗಳಿಗೆ. ನಾನು ಕೂಡ ಪ್ರಮೋಷನ್ಗೆ ತಗೊಳ್ತೀನಿ. ಪ್ರಮೋಷನಿಂದ, ಮಾಡ್ಲಿಂಗಿಂದ, ಅಥವಾ ಬೇರೆ ಕಡೆ ಇವೆಂಟಿಗೆ ಹೋಗೋದ್ರಿಂದ, ಅಥವಾ ಸೀರಿಯಲ್ಗಳಿಂದ, ಮೂವಿಗಳಿಂದ ಸೋರ್ಸ್ ತುಂಬ ಇದೆ.
ಹ್ಮ್
ಅಥವಾ ನೀವು ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಹೋಗ್ಬೋದು, ತುಂಬ ಇದೆ ನಮಗೆ ಸೋರ್ಸಿಂದ ನಮಗೆ ದುಡ್ಡುಗಳು ಬರುತ್ತೆ.
ಸೊ ಒಂದು ಎರಡು ಸೋರ್ಸ್ ಅಲ್ಲ, ಹಲವಾರು ಸೋರ್ಸ್ ಇರೋದ್ರಿಂದ ಇನ್ಕಮು ಚೆನ್ನಾಗಿದೆ.
ಹಲವಾರು ಸೋರ್ಸ್ ಇದೆ.
So that's where we showcase branded things ಅಂತ ಹೇಳ್ತೀರಿ.
ಹೌದು, Yes yes correct,
Okay, super. So ಈಗ ನೀವೇ ಹೇಳ್ದಂಗೆ ಪ್ರಮೋಷನ್ ಜಾಸ್ತಿ ಇದೆ, ನೀವು ಕೂಡ ಬಹಳಷ್ಟು ಪ್ರಾ ಪ್ರಾಡಕ್ಟ್ಸ್ ಪ್ರಮೋಷನ್ ಮಾಡ್ತಿರ್ತೀರ. ಸೊ ಈಗ ಎಷ್ಟೊಂದು ನೀವು ಮಾಡಿದಂತಹ ಪ್ರಾಡಕ್ಟಿಂದ ನಿಮ್ಮ ಫಾಲೋವರ್ಸ್ ಅದನ್ನ ಪಿಕ್ ಮಾಡೋದಾಗಿರ್ಬೋದು, ಅದರಿಂದ ಅಡ್ವಾಂಟೇಜು ಇರುತ್ತೆ, ಡಿಸ್ಅಡ್ವಾಂಟೇಜು ಇರುತ್ತೆ.
ಹೌದು.
ಸೊ ಅದನ್ನ ನೀವು ಯಾವ ರೀತಿ ಸ್ಪೋರ್ಟಿವ್ ಆಗಿ ತಗೋತೀರಾ?
ಈಗ ಬೇಸಿಕಲಿ ನಾನು ಹೇಳಬೇಕು ಅಂತಂದರೆ ಅಷ್ಟು ಪ್ರಾಡಕ್ಟ್ಗಳು ನಾನು ಹೇಳೋ ಲೆವೆಲ್ ಯಾವುದು ನಾನು ಪ್ರಾಡಕ್ಟ್ಗಳನ್ನ ಇದು ಮಾಡಿ ಪ್ರಮೋಷನ್ ಮಾಡಲಿಲ್ಲ.
So okay
social ಮೀಡಿಯಾದಲ್ಲಿ ನಾನು ಈ ಬೆಟ್ಟಿಂಗ್ ಆ್ಯಪ್ಸ್ ಇದೆಲ್ಲ ನಾನು ಮಾಡಲ್ಲ. ನಾನು ಏನು ಹೋಟೆಲ್ ಪ್ರಮೋಷನ್ಸ್ ಆ ಥರ ಪ್ರಮೋಷನ್ಸ್ನ ನಾನು ಮಾಡಿದ್ದೀನಿ. ಬಟ್ ನನ್ನ ಫ್ರೆಂಡ್ಸ್ಗಳು, ನಂದು ಇನ್ಫ್ಲುಯೆನ್ಸ್ ಫ್ರೆಂಡ್ಸ್ಗಳೆಲ್ಲ ಮಾಡ್ತಾರೆ. ಅದ್ರಲ್ಲಿ ಹೇಗಿರುತ್ತೆ ಅಂತಂದರೆ, ಒಂದೊಂದು ಒಬ್ಬ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ಹಾಂ ದುಡ್ಡು ಬರುತ್ತಾ, ನಾವು ಯಾವ ಪ್ರಾಡಕ್ಟ್ ಬೇಕಾದ್ರೆ ಮಾಡೋಕ್ಕೆ ರೆಡಿ, ಅವ್ರು ಹೆಂಗಂದ್ರೆ ಹಾಕಿದ ತಕ್ಷಣ ವಾಶ್ ಮಾಡ್ಕೊಬಿಡ್ತಾರೆ. ಬಟ್ ಒಬ್ಬೊಬ್ರು ಜೆನ್ಯೂನ್ ಆಗಿರ್ತಾರೆ, ಅದನ್ನು ಅವರು ಟೆಸ್ಟ್ ಮಾಡಿ ಅವ್ರು ಅದನ್ನ ಅವರಿಗೆ ರಿಸಲ್ಟ್ ಬಂದಮೇಲೆ ಅವ್ರು ಒಳ್ಳೊಳ್ಳೆ ಅವ್ರ ಫಾಲೋವರ್ಸ್ಗೆ ಸಜೆಸ್ಟ್ ಮಾಡ್ತಾರೆ.
ಸೊ ನೀವು ಯಾವ ಸಾಲಿಗೆ ಸೇರ್ತೀರಾ? ಫಸ್ಟ್ ಸಾಲ, ಸೆಕೆಂಡ್ ಒನ್, ಥರ್ಡ್ ಅಂದರೆ?
ನಾನು ಥರ್ಡ್. ನಾನು ಹೇಗೆ ಅಂತಂದರೆ ಎಲ್ಲ ಕೇಳ್ಕೊಳ್ತೀನಿ. ಇದರಿಂದ ನನಗೆ ಅಂದರೆ ಇನ್ ಅವರಿಗೆ ಏನು ಯಾವ ಥರ ಉದಾಹರಣೆಗೆ ನಮ್ಮ ವೀವರ್ಸ್ಗೆ ಅಥವಾ ನನ್ನ ಫಾಲೋವರ್ಸ್ಗೆ ನಾನು ಯಾವತ್ತೂ ಮೋಸ ಮಾಡಲ್ಲ.
ಓಕೆ
ಸೊ ಅದರಿಂದ ಅವರಿಗೂ ಏನು ಅಂದರೆ ಕೆಟ್ಟದಾಗಬಾರ್ದು.
ಓಕೆ ಸೊ ಓಕೆ ದುಷ್ಪರಿಣಾಮ ಬೀಳದಿರುವಂಥ ಪ್ರಾಡಕ್ಟ್ಗಳ ಎಂಡೋರ್ಸ್ಮೆಂಟ್ ಮಾಡ್ತೀರಿ.
ಸೊ ಪ್ರಾಡಕ್ಟ್ಗಳನ್ನ ನಾನು ಪ್ರಮೋಷನ್ ಮಾಡ್ತೀನಿ. ಹೌದು.
ಹ್ಮ್ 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 ಓಕೆ. ಆ್ಯಂಡ್ ಆಮೇಲೆ ಈ ರೀಲ್ಸ್ ಆಗಿರಬಹುದು, ಸೊ ಆ ಥರದ್ದೆಲ್ಲ ನೋಡಿದಾಗ ಈಗ ಒಂದು ಟ್ರೆಂಡ್ ಆಗೋಗಿದೆ.
ಹ್ಞೂ
ಸೊ ನಾನು ಏನೋ ಮಾಡೋದ್ರಿಂದ ಅಂದರೆ ಒಂದು ಸಿಗ್ನೇಚರ್ ಮೊಮೆಂಟ್ಸು ಇಲ್ಲ ಸಿಗ್ನೇಚರ್ ಸ್ಟೆಪ್ಸ್ನ ಹಿಡ್ಕೊಂಡು ಫಾಲೋ ಮಾಡ್ತಾರೆ.
ಹ್ಞೂ ಹ್ಞೂ
ಕೆಲವರು ಅವ್ರದ್ದೇ ಆದಂಥ ಯೂನಿಕ್ ಸ್ಟೈಲ್ ಮಾಡ್ಕೊಂಡು ಹೋಗ್ತಾರೆ.
ಹೌದೌದು ಹೌದು.
ತಮ್ಮ ಯೂನಿಕ್ ಸ್ಟೈಲ್ ಏನು ಕಂಡುಹಿಡಿಯೋದಾ?
ಇಲ್ಲ ಇಲ್ಲ, ನನ್ನ ಯೂನಿಕ್ ಸ್ಟೈಲ್ ಬಂದ್ಬಿಟ್ಟು ಹಿಂಗೆ.
ಹಾರ್ಟ್. ಓಕೆ, ಸೊ ಯಾರು ಹಾರ್ಟ್ ಅದು?
ಸೊ ಇದು ನನ್ನ ಹಾರ್ಟ, ನನ್ನ ಹಾರ್ಟ್ ನನ್ನ ಫ್ಯಾನ್ಸಿ ಕೊಡ್ತೇನೆ.
ಓಕೆ, ಸೊ
ಅಂದರೆ ನಮ್ಮದು ಪ್ಯಾಪ್ಸ್, ನಮ್ಮ ಸ್ಯಾಂಡಲ್ವುಡ್ ಪ್ಯಾಪ್ಸ್ ಆಗಿರ್ಬೋದು, ಅಥವಾ ಎಲ್ಲೋ ಎಲ್ಲೋ ಹೋದಾಗ ನಾನು ವೀಡಿಯೋ ಮಾಡುವಾಗ ಜಾಸ್ತಿ ಈ ಥರ ಸಿಗ್ನಿ ಇದು ಮಾಡ್ತೀನಿ. ಪ್ರಾಪರಾಗಿ ನಾನು ಯಾವ ಥರ ಕಂಟೆಂಟ್ ಮಾಡ್ತೀನಿ ಅಂತಂದರೆ, I am a dancer. So ನಾನು ಡ್ಯಾನ್ಸಿಂಗ್ದು ಕಂಟೆಂಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಅದಾದಮೇಲೆ ನನ್ನ ನಾನು ಏನು ನಂದು ಇನ್ಸ್ಟಾಗ್ರಾಮಲ್ಲಿ ನಿಮಗೇನು ಕಂಟೆಂಟ್ ಸಿಗುತ್ತೆ ಅಂದರೆ, ನಾನು ಡೈಲಿ ನಾನು ಎಲ್ಲಿ ಯಾವ ಕಡೆ ಹೋಗ್ತೀನಿ, ನಾನು ಏನು ಪ್ರಾಜೆಕ್ಟ್ ಮಾಡ್ತೀನಿ ಅನ್ನೋದನ್ನ ನಾನು ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ.
ಓಕೆ, ಸೊ ನಿಮ್ಗೇನಾದರೂ ನಾನು ಸಜೆಷನ್ ಕೇಳಿದ್ರೆ ಹೇಗಪ್ಪ ಫಾಲೋವರ್ಸ್ನ ಇನ್ಕ್ರೀಸ್ ಮಾಡ್ಬೋದು ಅಂದರೆ ಏನು ಸಜೆಸ್ಟ್ ಮಾಡ್ತೀರಾ?
ಓಕೆ, ಇನ್ಕ್ರೀಸ್ ಹೇಗೆ ಮಾಡಬೇಕು ಅಂತಂದರೆ, ಫಸ್ಟ್ ಕಂಟೆಂಟ್ಗಳು ಅವರಿಗೆ ಅಟ್ರಾಕ್ಟ್ ಆಗೋ ಥರ ಇರಬೇಕು. ಒಂದು ಹ್ಯಾಶ್ ಟ್ಯಾಗ್ಗಳನ್ನ ಯೂಸ್ ಮಾಡಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಡೈಲಿ ಅಟ್ಲೀಸ್ಟ್ ನೀವು ಡೈಲಿ ಇವಾಗ ಒನ್ ಮಂತ್ ಹಾಕೋದು, ಆಮೇಲೆ ಆಬ್ಸೆಂಟ್ ಆಗೋದು, ಆ ಥರ ಇರಬಾರ್ದು. ಡೈಲಿ ನೀವು ಎಷ್ಟೇ ಕಷ್ಟ ಆದರೂ ಕೂಡ ಡೈಲಿ ನೀವು ನಿಮ್ಮ ಪೋಸ್ಟ್ಗಳನ್ನ ಹಾಕ್ತಾ ಇರಬೇಕು. ಆಮೇಲೆ ಟ್ರೆಂಡಿಂಗ್ ಸಾಂಗ್ಸ್ಗಳಿಗೆ ನೀವು ರೀಲ್ಸ್ ಮಾಡ್ತಾ ಇರಬೇಕು. ಅವಾಗ ಏನು ಟಾಪಿಕ್ ಟ್ರೆಂಡಿಂಗಲ್ಲಿ ಇರುತ್ತಲ್ಲ ಅದಕ್ಕೆ ಮಾಡಿದ್ರೆ ಅಬ್ಸಲ್ಯೂಟ್ಲಿ ನೀವು ಕ್ವಿಕ್ ಆಗೇ ಇದಾಗೇ ಆಗ್ತೀರ.
ಆಮೇಲೆ there is one norm, ಈ ಬಹಳಷ್ಟು ಎಷ್ಟು ಬಟ್ಟೆ ತುಂಡ ಆಗುತ್ತೋ ಅಷ್ಟು ರೀಲ್ಸ್ ಜಾಸ್ತಿ ಓಡುತ್ತೆ ಅಂತ. Do you agree this?
Actually ಇದು ನಿಜ. It's a sad real fact actually ಹೇಳ್ಬೇಕಂತಂದರೆ. I hope so ನಮ್ಮ ಕನ್ನಡದಲ್ಲಿ ಒಂದು ಎರಡು ಮೂರು ಜನ ಬಿಟ್ಟರೆ ಯಾರೂ ಆ ಥರ ಮಾಡಲ್ಲ ಅಂದ್ಕೊಳ್ತೀನಿ. ಎಲ್ಲೊಂದು ಎರಡು ಮೂರು ಜನ ನಿಮ್ಗೆ ಸಿಗ್ಬೋದು ಬಿಟ್ಟರೆ ಇದು ಜಾಸ್ತಿ ಬೇರೆ ಕಡೆ ಆಗುತ್ತೆ, ಬೇರೆ ಕಡೆಲೆಲ್ಲ ಹಾಕಿ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ನಮ್ಮ ಕನ್ನಡದವರು ಆಲ್ಮೋಸ್ಟ್ ನನಗೆ ಖುಷಿ ವಿಷಯ ಏನು ಅಂತಂದರೆ, ಎಲ್ಲೋ ಸ್ವಲ್ಪ ಜನ ಅದು ಡೈಲಿ ಅದನ್ನೇ ಹಾಕೊಂಡು ಕಂಟೆಂಟ್ ಮಾಡಲ್ಲ, ಸೀರೆ ಹಾಕ್ಕೊಂಡು ನಮ್ಮ ಸಂಸ್ಕೃತಿ ತೋರಿಸ್ಕೊಂಡು ಕೂಡ ವಿಡಿಯೋ ಮಾಡ್ತಾರೆ. ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಫಾಲೋವರ್ಸ್ ಇದರಿಂದನೇ ಆಗೋದು.
ಆ್ಯಂಡ್ ನಾನು ನಿಮ್ಮ ರೀಲ್ಸ್ ನೋಡಿದೆ, ಸಿಕ್ಕಾಪಟ್ಟೆ ವ್ಯೂಸ್ ಇದೆ.
ಹ್ಞೂ
So I am damn sure ನಿಮ್ಗೆ ರಾತ್ರಿ ಎಲ್ಲ ಟಾರ್ಚರ್ಗಳು ಇದ್ದೇ ಇರುತ್ತೆ ಅಂತ. ಆಗಿದೆಯಾ?
ಆ್ಯಕ್ಚುಲಿ ನಾನೇನು ನನ್ನ ಸಿಮ್ ಯೂಸ್ ಮಾಡ್ತಾ ಇದ್ದೀನಿ, ಅದು ನಾನು ಪಿ ಯು ಇಂದ ಯೂಸ್ ಮಾಡ್ತಾ ಇದ್ದೀನಿ. ನೈಟೆಲ್ಲ It is like night ಎಲ್ಲ ಕಾಲ್ ಬರುತ್ತೆ ನನಗೆ. ನೈಟ್ ಎಲ್ಲ ಕಾಲ್ ಬಂದ್ಬಿಟ್ಟು
ಹೇಗೆ ಫೇಸ್ ಮಾಡ್ತೀರಾ ಬೀಯಿಂಗ್ ಸೊ ಯಂಗ್?
ಸ್ಟಿಲ್ ಹೇಗೆ ಅಂತಂದರೆ, ನಾನು ಸ್ಟಾರ್ಟಿಂಗಲ್ಲಿ ನಾನೊಂದು ಏಯ್ಟೀನ್ ನೈನ್ಟೀನ್ ಎಲ್ಲ ಇದ್ದಾಗ ನಾನು ತುಂಬ ಸ್ಪೋರ್ಟಿವ್ ಆಗ್ತಾ ಫುಲ್ ಖುಷಿ ನನಗೆ. ಓ, ನನಗೂ ಯಾರೋ ಫೋನ್ ಮಾಡ್ತಾ ಇದ್ದಾರೆ, ಓ ನಾನು ಕೂಡ ಒಂಥರ okay I am also of celebrity ಅನ್ನೋ ಫೀಲ್ ಬರ್ತಿತ್ತು ನನಗೆ. Then ಹೋಗ್ತಾ ಹೋಗ್ತಾ ಹೇಗಾಯಿತು ಅಂತಂದರೆ, ನೈಟ್ ನಮ್ಮ ಅಮ್ಮ ಅಪ್ಪ ಕಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೋದಲ್ಲೆಲ್ಲ ಈಗ ನನಗೆ ಓಕೆ, ನಾನೇನೋ ಮಾಸ್ಕ್ ಹಾಕೊಂಡು ಹೆಂಗೋ ನನ್ನ ಪಾಡಿಗೆ ನಾನು ಹೇಗೆ ನನಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತು. ಬಟ್ ನಮ್ಮ ತಂದೆ ತಾಯಿಗಳಿಗೆ ಹೇಗಾಯಿತು ಅಂತಂದರೆ, ಅವ್ರಿಗೆ ಹೋದ್ರೆಲ್ಲ ಕೇಳೋದು ನಿಮ್ಮ ಮಗಳು ಹಿಂಗೆ. ಪ್ರೌಡ್ ಮೂಮೆಂಟ್ ಇದೆ, ಅದು ಒಂದು ಮಟ್ಟಕ್ಕೆ ಓಕೆ. ಕ ನೈಟೆಲ್ಲ ಅವರಿಗೂ ಕಾಲ್ ಮಾಡಿ ಕಾಟ ಕೊಡ್ತಾರೆ. ಈಗ ನನಗೂ ಕೂಡ ನಾವೇನು ರಿಯಾಕ್ಟ್ ಮಾಡೋಕ್ಕಾಗಲ್ಲ ಅವಾಗ. ನಾವು ರಿಯಾಕ್ಟ್ ಮಾಡೋದು ಏನಂತಂದರೆ, ಇವಳು ಆ್ಯಕ್ಟರಾ, ಇವಳು ಆ್ಯಕ್ಟರ್ ಯಾಕೆ ಹಿಂಗೆ ಮಾಡ್ತಾರೆ ಅಂದರೆ, ಆ್ಯಕ್ಟರ್ಗಳು ಹೇಗಾಗ್ಬಿಟ್ಟಿದೆ ಅಂತಂದರೆ ಅವರಿಗೆ ಪಬ್ಲಿಕ್ ಪ್ರಾಪರ್ಟಿ ಥರ.
They public property ಥರ.
ಸೊ ಎಲ್ಲರೂ ಇಲ್ಲ, ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ನೈಟ್ ಟೂ ಟೂಗೆಲ್ಲ ಕಾಲ್ ಮಾಡಿಬಿಟ್ಟು, I hope ಅವ್ರು ಆಲ್ಮೋಸ್ಟ್ ಬಾಯ್ಸ್ ಹೇಳ್ಬೇಕಂದ್ರೆ, ನೈಟೆಲ್ಲ ಕಾಲ್ ಮಾಡಿಬಿಟ್ಟು, ಮ್ಯಾಮ್ ನನ್ನ ಫ್ಯಾನ್, ನಾನು ನಿಮ್ಮನ್ನು ನೋಡಬೇಕು, ವೀಡಿಯೋ ಕಾಲ್ ಮಾಡಿ. ಇಲ್ಲ ಸರ್ ದಯವಿಟ್ಟು ಇಲ್ಲ, ನಾಳೆ ಇಲ್ಲ. ಓ ನೀವು ಮಾಡಲ್ವಾ, ಓ ಹೌದಾ, ಓ ನೀವು ಅಷ್ಟೊಂದು ದೌಲತ್ತಾ, ಆ ಥರ ಎಲ್ಲ ಇದೆ. ಒಬ್ಬೊಬ್ರು ಹೇಗೆ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಅಲ್ಲೆಲ್ಲ ಬಂದು ಫಸ್ಟ್ ಚೆನ್ನಾಗಿ ಮೆಸೇಜ್ ಮಾಡ್ತಾರೆ. ಅದು ಹೋಯ್ತಾ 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 ಕೆಟ್ಟದಾಗಿ ಕನ್ವರ್ಟ್ ಆಗುತ್ತೆ. ಓ ನಿಂಗೆ ಅಷ್ಟೊಂದು ಆ್ಯಟಿಟ್ಯೂಡಾ, ನನಗೆ ರಿಪ್ಲೈ ಮಾಡಲ್ವಾ ನೀನು, ಹಾಂ ಬಿಡು ಬಿಡು ಬಿಡು, ಆ ಥರ.
ಹ್ಮ್ ಸೊ ಹೇಗೆ ಈ ಕ- ಈ ನೆಗೆಟಿವ್ ಕಮೆಂಟ್ಸ್ ಆಗಿರಬಹುದು, ಇಲ್ಲ ಬೇಡದೇ ಇರುವಂಥ ಕಮೆಂಟ್ಗಳು ಜಾಸ್ತಿ ಬಂದೇ ಬರುತ್ತೆ, ಪಾಸಿಟಿವ್ ಇದ್ದಾಗ ನೆಗೆಟಿವ್ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ಹೇಗೆ ಫೇಸ್ ಮಾಡ್ತೀರಾ?
ಸ್ಟಾರ್ಟಿಂಗಲ್ಲಿ ನಾನು ಆ್ಯಕ್ಟರ್ಕಿಂತ ಮುಂಚೆ ಕೂಡ ಕಮೆಂಟ್ಗಳು ಬರ್ತಿತ್ತು ನನಗೆ. ಸೊ ಅವಾಗೆಲ್ಲ I am literally crying, ಹೋಗ್ಬಿಟ್ಟು ಅಳ್ತಾ ಇದ್ದೆ. ಅಮ್ಮ ಅಪ್ಪಂಗೂ ಹೇಳ್ತಾ ಇರಲಿಲ್ಲ. ನಮ್ಮ ತಂದೆ ತಾಯಿ ಹೇಗೆ ಅಂತಂದರೆ, ಅವ್ರಿಗೆ ಗೊತ್ತು ನಾನು ಒಟ್ಲ ನನ್ನ ನಾನು ತುಂಬ ಸ್ಪೋರ್ಟಿ, ತುಂಬ ಬೋಲ್ಡ್ ಗರ್ಲ್ ಅಂತ. ನಾನು ಕೂತ್ಕೊಂಡು ಅಳೋದು, ಯಾಕೆ ಹಿಂಗೆ ಆಗ್ತಿದೆ, ನಾನು ಬಿಟ್ಬಿಡ್ತೇನೆ ಸೋಷಿಯಲ್ ಮೀಡಿಯಾ, ನಾನು ಡಿಸೇಬಲ್ ಮಾಡಿದ್ದು ಉಂಟು, ಬೇಡ ಸೋಷಿಯಲ್ ಮೀಡಿಯಾ ಅಂತ. Then ಏನಾಯಿತು ಅಂತಂದರೆ, ನಾನು ಫೇಮಸ್ ಆಗ್ತಾ ಇದ್ದೀನಿ, ನಾನು ಇದರಿಂದ ಗೊತ್ತಾಗ್ಬಿಟ್ಟೆ ತಾನು ಅವ್ರು ಕಮೆಂಟ್ ಮಾಡ್ತಿರೋದು. ಫುಲ್ ನಾನು ಪಾಸಿಟಿವ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ಕಮೆಂಟ್ ಮಾಡೋರಿಗೇನು, ಅವ್ರು ಆರಾಮಾಗಿ ಅವ್ರು ಡೇಟಾ ಖರ್ಚು ಮಾಡೋ ಕಮೆಂಟ್ ಮಾಡ್ತಾರೆ, ನನಗೆ ವ್ಯೂಸ್ ಸಿಗುತ್ತೆ, ನನ್ನ ನಂದು ಅಕೌಂಟ್ ರೈಸ್ ಆಗುತ್ತೆ ಅಂದ್ಬಿಟ್ಟು.
ಹ್ಮ್ ಹ್ಮ್
ಇವಾಗೆಲ್ಲ ಇನ್ನೂ ಬೇಕಾದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿದಷ್ಟು ನಾವು ಫೇಮಸ್ ಆಗ್ತೀವಿ, ಬಟ್ ಒಳ್ಳೆ ರೀತಿಲಿ ಕಮೆಂಟ್ ಮಾಡಿ.
ಓಕೆ, so ನಾವು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್, ನೀವಿರುವಂಥ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಮಾತಾಡಿದ್ವಿ.
Yeah
ಆ್ಯಂಡ್ ಸ್ಲೋಲಿ ಸ್ವಿಚಿಂಗ್ ಆ್ಯಕ್ಟರ್ ಆಗಿ, ಮಾಡೆಲ್ ಆಗಿ ಕಾಣಿಸ್ಕೊಂಡ್ರಿ.
yes yes yes
so acting ಫೀಲ್ಡಿಗೆ ಬಂದಾಗ ಎಷ್ಟು ಕಷ್ಟ ಆಯಿತು? ಆ್ಯಂಡ್ ಆಲ್ಸೋ ಈ ಕಾಸ್ಟಿಂಗ್ ಕೌಚ್ ಅನ್ನೋದು ನಮ್ಮ ಇಂಡಸ್ಟ್ರಿಲಿ ಏನಾದರೂ ನಡೀತಿದ್ಯಾ?
yeah ಆ್ಯಕ್ಚುಲಿ ಕಾಸ್ಟಿಂಗ್ ಕೌಚ್ ಅನ್ನೋದು ನನ್ನ ಪ್ರಕಾರ ಎಲ್ಲ ಆಗಿದೆ, ಆಗ್ ಆಗ್ತಿದೆ ಅಂತ ಹೇಳ್ತಾರೆ. ನನ್ನ ಪ್ರಕಾರ ನನಗೆ ಅಂಥ ಅನುಭವ ಆಗಿ ಆಗಿದೆ ನನಗೆ. ಹೆಂಗೆ ಅಂತಂದರೆ, ಒಂದು ಒಂದೇನೋ ಒಂದು ಸಲ ಅನುಭವ ಆಗಿದೆ. ನಾನಿದು ಇವತ್ತು ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನನಗೆ ಇಂಡಸ್ಟ್ರಿ ಬಗ್ಗೆ ಏನಂದರೆ ಏನೂ ಗೊತ್ತಿರಲಿಲ್ಲ. ಯಾಕಂದರೆ ನಾನು that time ನಾನು ಇಂಡಸ್ಟ್ರಿ ಬರುವಾಗ I'm seventeen years old. When I am two thousand twenty two ನಾನು ಸೆವೆಂಟೀನ್ ಇಯರ್ಸ್. ಸೊ ಅವಾಗ ಹೇಗಾಗ್ತಿತ್ತು ಅಂದರೆ, ಕಾಲೇಜ್ ಬಿಟ್ಟು ಮನೆ, ಮನೆ ಬಿಟ್ಟು ಕಾಲೇಜ್. ನಾನು ಹಾಗೆ ಹೇಳಿದೆ ನನಗೆ ಒಂದೇ ಟೂ ತ್ರೀ ತೊಗೊಂಡು ಬರ್ತಿದೆ ಅಂತ. ನನಗೆ ಏನಾಯ್ತಂದರೆ, ನನಗೆ ತುಂಬ ಕಷ್ಟ ಆಯಿತು. ಈ ಥರ ನಾನು ಸ್ಟಾರ್ಟಿಂಗಲ್ಲಿ ಯಾವ ಟ್ವೆಂಟಿ ಪ್ರಾಜೆಕ್ಟ್ ನಾನು ಎಟ್ ಎ ಟೈಮ್ ಒಪ್ಕೊಂಡಿದ್ದೆ, ಶಾರ್ಟ್ ಫಿಲಮು, ಆಲ್ಬಮ್ ಸಾಂಗ್ ಅಂತ. ಒಂದೂ ಆಗಲಿಲ್ಲ, ಸೀರಿಯಸ್ ಆಗಿ ಒಂದು ಕೂಡ ನಡೀಲಿಲ್ಲ. ಅವರು ಡೇಟ್ಗಳು ನನಗೆ ಅವಾಗ ಏನೂ ಗೊತ್ತಿರಲಿಲ್ಲಲ್ಲ. ಸೊ ಸಡನ್ನಾಗಿ ಏನಾಯ್ತಂದರೆ, ನಾನು ಅವಾಗ ಸೆಕೆಂಡ್ ಇಯರ್ ಸೆಕೆಂಡ್ ಸೆಮ್ ಮಾಡ್ತಿದ್ದೆ, ಫಸ್ಟ್ ಇಯರ್ ಸೆಕೆಂಡ್ ಸೆಮ್ ಮಾಡ್ತಿದ್ದೆ. ಅವಾಗ ನನಗೆ ಒಬ್ಬರು ಏನು ಕಾಸ್ಟಿಂಗ್ ಇದ್ರ ಒಬ್ರು ಹೇಳಿದ್ರು, ನೀನು ಮೈಸೂರು ಬೆಂಗಳೂರಿಂದ ಅಂದರೆ ಆಗಲ್ಲ, ನೀನು ಶ್- ಏನೇ ಮೂವಿ ಮಾಡ್ಬೇಕಂದ್ರು ಬೆಂಗಳೂರಲ್ಲೇ ಇರಬೇಕು ಅಂದಾಗ ನಾನು ಅಪ್ಪ ಅಮ್ಮಂಗೂ ಹೇಳಿಲ್ಲ. I shifted to Bangalore.
Hmm hmm
I shifted to Bangalore. ನಾನು ಯಾರಿಗೂ ಏನೂ ಹೇಳಿಲ್ಲ. ಅಮ್ಮಗೆ ಹಾಂ ಕಾಲೇಜ್ ಹೋಗ್ತಾ ಇದ್ದೀನಿ ಅಂತ ಅಂದೆ. ಬಟ್ ನಾನು ನಮ್ಮ ಅಪ್ಪ ಅಮ್ಮ ಫುಲ್ ಫ್ರೆಂಡ್ನ ಎಲ್ಲ ಹೇಳ್ಕೊಳ್ತೀನಿ. ಸೊ ನಾನು ಕಾಲೇಜಿಗೆ ಬಂದೆ, ಸಾರಿ ಬ್ಯಾಂಗ್ಳೂರಿಗೆ ಬಂದೆ. ಬಂದಾದಮೇಲೆ ನಾನು ಒಬ್ರ ಜೊತೆ ಇದ್ದೆ, ಅಂದರೆ she also like industry ಅವ್ರ ಜೊತೆನೇ ಇದ್ದೆ ನಾನು. ಒಂದು ಸಲ ಏನಾಯ್ತಂದರೆ ನನಗೆ ಒಂದು that one person, I don't know, ನನ್ನ ನೇಮ್ ಹೇಳೋಕ್ಕೂ ಇಷ್ಟ ಇಲ್ಲ, ಅವ್ರಂತ ಫೇಮಸ್ಸು ಇಲ್ಲ, ಹೇಳೋದು ವೇಸ್ಟೆ. ಸೊ ಕಾಲ್ ಮಾಡಿಬಿಟ್ಟು ಈ ಥರ ಒಂದು ಒಂದು ಮೂವಿಗೆ ಆಡಿಷನ್ ಆಗ್ತಿದೆ, ಬಂದು ಕೊಡಿ ನೀವು ಅಂತ. He talk very well, ಆ ಥರ ಇರುತ್ತೆ ಇಂಡಸ್ಟ್ರಿ, ಹಿಂಗಿರುತ್ತೆ ಹಂಗಿರುತ್ತೆ, ಆ ಥರ ಈ ಥರ, ನಿಂಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ನಾನು ಹಾಂ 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 ಆಯ್ತು ಆಯ್ತು ಅಂತ ಹೋದೆ. ಇನ್ನು ಆಡಿಷನ್ ನೆಪದಲ್ಲಿ ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರು. ಅಂದರೆ ನಾನು ಹೀರೋ, ನೀನು ಹೀರೋಯಿನ್ನ ಅದು ಬಿಡು. ಈ ಟಚ್ ಸಮ್ವೇರ್ ಲಿಟ್ರಲಿ ನಾನು ಅಳ್ತಾ ಇದ್ದೀನಿ. ನನಗೆ ಅಲ್ಲ, ನನಗೆ ಅರ್ಥ ಆಯಿತು ಅಷ್ಟೊಂದೆಲ್ಲ ನಾನು ದಡ್ಡಿ ಅಲ್ಲ, ನನಗೆ ಗೊತ್ತಾದಿರೋಷ್ಟು ದಡ್ಡಿ ಅಲ್ಲ. ನನಗೆ ಅವಾಗ ಗೊತ್ತಾಯಿತು ಹಾಂ ಯಾಕೆ ಈ ಥರ ಅಂತ. Then I quit. ಅದು ಅದೊಂದು ಅದೊಂದು ನನಗೆ ಇನ್ಸಿಡೆಂಟ್ ಆಗಿದ್ದು. Then some casting, ಕಾ not agency ಅಂತಾರಲ್ಲ, ಕಾಸ್ಟ್ ಮಾಡೋರು, ಲೈಕ್ ಜೂನಿಯರ್ ಆರ್ಟಿಸ್ಟ್ ಕಾಸ್ಟ್ ಮಾಡೋರು ಏನು ಮಾಡೋದ್ರಂದರೆ, ನನಗೆ ಫಸ್ಟೆಲ್ಲ ಚೆನ್ನಾಗೇ ಮಾತಾಡಿದರು. ಮಾತೆಲ್ಲ ಆದಮೇಲೆ ನನಗೆ ಏನು ಜೂನಿಯರ್ ಆರ್ಟಿಸ್ಟ್ ಅಂದರೆ ಏನೂ ಗೊತ್ತಿಲ್ಲ ನನಗೆ. ಒಂದು ಸೀರಿಯಲಲ್ಲಿ ನರ್ಸ್ ಕ್ಯಾರೆಕ್ಟರ್ ಕಂಟಿನ್ಯೂಟಿ ಇದೆ, ನನಗೆ ಮಾಡಿಸ್ಕೊಡ್ತೀನಿ ಅಂತ ಅಂದರು. ಹಾಂ ಸರ್ ನಾನು ಮಾಡ್ತೀನಿ ಮಾಡ್ತೀನಿ, ಆದರೆ ಅಮ್ಮ ಬೇರೆ ಥರ ಇರುತ್ತೆ ಇಲ್ಲಿ ಅಂತ. ನನಗೇನು ಗೊತ್ತು ಬೇರೆ ಥರ ಅಂದರೆ ದುಡ್ಡು ಕೊಡಬೇಕಾ ಸರ್, ನಾನು ರೆಡಿ ಇದ್ದೀನಿ ಕೊಡೋಕ್ಕೆ. ಅದು ಅಲ್ಲ ಅಮ್ಮ ಅಂದರು. ಮತ್ತೆ ಏನು ಸರ್ ಅಂದೆ. ಅವರು ಇಲ್ಲ ಇಲ್ಲ ಬೇರೆ ಥರ ಇರುತ್ತೆ ಅದು, ನಿಂಗೆ ನಿಂಗೆ ಗೊತ್ತಾಗಲ್ಲ, ಬಟ್ ಜೂನಿಯರ್ ಆರ್ಟಿಸ್ಟ್ ಆಗಬೇಕಂದ್ರೂ ಕೂಡ ಕಮಿಟ್ಮೆಂಟ್ ಇರುತ್ತೆ ಅಂತ ಅಂದರು.
ಹ್ಮ್ ಹ್ಮ್
ನನಗೆ ಕಮಿಟ್ಮೆಂಟ್ ಅಂದರೆ ಏನು ಅಂತ ಗೊತ್ತಿಲ್ಲ. ನಾನು ಕಮಿಟ್ಮೆಂಟ್ ಅಂದರೆ ಎಲ್ಲೋ ಇದು ಅಗ್ರಿಮೆಂಟ್ ಅಂತ ಅಂದ್ಕೊಂಡೆ. ಹ್ಞೂ ಸರ್ ನಾನು ರೆಡಿ ಅಂತ. I don't know, ನಾನು ಅಷ್ಟು ಅಷ್ಟು ಫುಲ್ ಮುಗ್ದೆ ಇದ್ದೆ, ಅಷ್ಟು ಇನ್ನೋಸೆಂಟ್ ಇದ್ದೆ.
ಮುಗ್ಧರಿದ್ರಿ.
ಸೊ what happened, ಅವರು ಲಾಸ್ಟಿಗೆ ತುಂಬ ಡೈಲಿ ಕಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಬೇರೆ ಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ನನಗೆ ಎಲ್ಲೋ ಸರಿ ಅನ್ನಿಸ್ ಸರಿ ಆಗ್ತಾ ಇಲ್ಲ ಅಂತ ಅನ್ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. Then again ನಾನು, ಸರ್ ಯಾಕೆ ಸರ್ ಈ ಥರ ಮಾತಾಡ್ತಿದ್ರ, ನೀನು ಬರ್ತೀಯಾ ಅಲ್ಲಿಗೆ ಬರ್ತೀಯಾ ಇಲ್ಲಿಗೆ ಬರ್ತೀಯಾ? ನಾನು ಸರ್ ಏನು ಮಾತಾಡ್ತಿದ್ದೀರಾ ಸರ್ ಅಂತಂದ್ರೆ, ನೀನೇ ಹೇಳ್ದಲ್ಲಮ್ಮ ನಾನು ರೆಡಿ ಆಗಿದ್ದೀನಿ ಅಂತ. ನಾನು ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದ ಮನುಷ್ಯ, ನಾನು ಮತ್ತೆ ಫುಲ್ ರೇಸ್ ಆದೆ, ಏನ್ರಿ ಮಾತಾಡ್ತೀರಾ, I use bad words to him. ಆಮೇಲೆ ಫುಲ್ ಅವ್ರು ನನಗೆ ಅಲ್ಲಿ ಬ್ಯಾನ್ ಮಾಡಿಸ್ತೀನಿ ಇಲ್ಲಿ ಬ್ಯಾನ್ ಮಾಡಿಸ್ತೀನಿ ಹಂಗೆ ಮಾಡ್ತೀನಿ, ನಾನು ಎಷ್ಟು ಹೆಸರಿದೆ ಗೊತ್ತಾ, ಹಂಗಿದೆ ಗೊತ್ತಾ, ಹಿಂಗಿದೆ ಗೊತ್ತಾ ಅಂತ ಅನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನೀನು ಜೂನಿಯರ್ ಆರ್ಟಿಸ್ಟ್ಗಳು ಲಾಯಕ್ಕಿಲ್ಲ, ಹೆಂಗಿದ್ಯಾ? ನಾನು I feel ಹೌದಾ, ನಾನು ಫುಲ್ ಅಳ್ತಾ ಇದ್ದೀನಿ, ನಂಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ. Then what happened, ನಾನು ಬೃಂದಾವನ ಮಾಡಿ then I get a fame, ನಾ ಅವ್ರನ್ನ ನೋಡಿದೆ. ನೋಡ್ಬಿಟ್ಟು ಹಿಂಗೆ ಮಾಡಿಬಿಟ್ಟು ಫುಲ್ಲು ಹೋಗ್ತಾ ನನ್ನ ಕಣ್ಣಿಂದ ನನ್ನ ಕಡೆ ನನ್ನ ನನ್ನ ಅಡ್ಕೊಂಡು ಅಡ್ಕೊಂಡು ಅಲ್ಲಿ ಹೋಗ್ತಾ ಇದಾರೆ, ವಿಸಿಬಲ್ ಆಗದೆ ಹೋಗ್ತಾ ಇದಾರೆ. ಸೊ ನಾನು ಆತ ಹೋಗಿ ಹೇಳ್ದೆ, ನೋಡಿ ನಮ್ಗೆ ನಿಮ್ಗೇನು ಮಾಡಲ್ಲ, ನಾನು ಅಷ್ಟು ಕೆಟ್ಟೋಳಲ್ಲ, ನನಗೆ ಜೂನಿಯರ್ ಆರ್ಟಿಸ್ಟ್ ಹಾಕೋ ಲಾಯಕ್ಕಿಲ್ಲ ಅಂದರೆ ಈಗ ನೋಡಿ ನಾನು ಎಲ್ಲಿದ್ದೀನಿ ಅಂತ. ಬಟ್ ಅದು ಒಂದು ಲೈಫಲ್ಲಿ ಆಗಿದ್ದು ಕೆಟ್ಟ ಅನುಭವ.
ಎಷ್ಟೊಂದು ಜನಕ್ಕೆ ಆಸೆ ಇರುತ್ತೆ, ನಾನು ಆ್ಯಕ್ಟಿಂಗ್ ಮಾಡಬೇಕು, ಹೀರೋಯಿನಾಗಿ ಕಾಣಿಸ್ಕೊಳ್ಬೇಕು. ಸೊ ಈ ರೀಲ್ಸ್ ಮಾಡೋದು ಅದಕ್ಕೆ ಇನ್ವಿಟೇಷನ್ ಕಾರ್ಡಾ ಆ್ಯಕ್ಟಿಂಗ್ ಹೋಗೋದಕ್ಕೆ?
ಹ್ಞೂ ನಾನು ಬೇಸಿಕಲಿ ಹೇಳ್ತೀನಿ, ನಾನು ನಾನು ರೀಲ್ಸ್ ನಾನು ರೀಲ್ಸ್ ಮಾಡ್ಕೊಂಡೇ ಬಂದಿದ್ದಂತಲ್ಲ. ನಾನು ರೀಲ್ಸ್ ನನ್ನ ಕಂಟೆಂಟ್ ಹೇಗಿರ್ತಂದರೆ ಓನ್ಲಿ ಡ್ಯಾನ್ಸ್ ಡ್ಯಾನ್ಸ್ ಆಗಿರ್ಬೋದು, ಲಿಪ್ಸಿಂಗ್ಸ್. ಸೊ ನಾನು ಪ್ರಾಪರಾಗಿ ರೀಲ್ಸ್ ನಾನು ಹೆವಿ ಫೇಮಸ್, ನಾನು ನನ್ನ ಸರ್ಕಲಲ್ಲಿ ನಾನು ಫೇಮಸ್ ಆಗಿದೆ ಇನ್ ಕೂರ್ಗ್.
ಅಲ್ಲ, ನನ್ ನಾನೇನು ಹೇಳ್ತಾ ಇದ್ದೀನಿ, ಈ ರೀಲ್ಸ್ಗೆ ಈ ಲಿಪ್ಸಿಂಕ್ ಮಾಡೋದು, ಎಕ್ಸ್ಪ್ರೆಷನ್ ಕೊಡೋದು, ಸೊ ಅಷ್ಟೇ ಸಾಕ ಅರ್ಹತೆ ಒಂದು ನಟಿ ಆಗೋದಕ್ಕೆ ಇಲ್ಲ ಒಂದು ಆ್ಯಕ್ಟ್ರೆಸ್ ಆಗೋದಕ್ಕೆ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಹ್ಯಾಸ್ ಅ ನಾನು ಆ್ಯಕ್ಟರ್ ಆಗಿ ಬಂದಾಗ ನನಗೆ ಏನೂ ಗೊತ್ತಿಲ್ಲ, ಏನು ಎಕ್ಸ್ಪ್ರೆಷನ್ ಏನೂ ಗೊತ್ತಿರಲಿಲ್ಲ. ನಾನು ಬೃಂದಾವನ ಮಾಡುವಾಗ that was a god gift ನನಗೆ ಅದು ಟೀಮ್. ನನಗೆ ತುಂಬ ನನ್ನಕ್ಕಿಂತ ನನ್ನ ತಂದೆ ತಾಯಿಗಿಂತ ಏಜ್ ಆಗಿ ಏಜ್ ಆಗಿದೆ, ಎಕ್ಸ್ಪೀರಿಯನ್ಸ್ ಇದೆ, ಫಿಫ್ಟಿ ಫಿಫ್ಟಿ ಫೈವ್ ಇಯರ್ಸ್. ಅವರೆಲ್ಲ ನನಗೆ ಗೈಡ್ ಮಾಡ್ತಾಯಿದ್ರು. ಅಂಬುಜಮ್ಮ ಆಗಿರ್ಬೋದು, ಅಂದರೆ ಅಂಬುಜಮ್ಮ, ಆಮೇಲೆ ವೀಣಮ್ಮ, ವೀಣಾ ಸುಂದರ್ ಅವರು ಎಲ್ಲ ನನಗೆ ಹೇಳ್ತಿದ್ರು, ಹಂಗಿರಬೇಕು ಹಿಂಗಿರಬೇಕು, ಆ ಥರ ಎಕ್ಸ್ಪ್ರೆಷನ್ ಕೊಡಬೇಕು, ಈ ಥರ ಕಾಸ್ಟ್ಯೂಮ್ ಇಲ್ದಾಗ ಬ್ಯಾಕಪ್ ಇಟ್ಕೋಬೇಕು, ಈ ಥರ ಸ್ಕ್ರೀನ್ಗೆ ಈ ಥರ ಡ್ರೆಸ್. ಸೊ ನಾನು ಕಲ್ತ್ಕೊಳ್ತಾ ಬಂದೆ. Still I am learning. ನಾನು ಇವಾಗಲೂ ಕೂಡ ನಾನು ಕಲಿತಾ ಇದ್ದೀನಿ. ಸೊ ಏನು ಆ್ಯಕ್ಟರ್ ಆಗಿ ಬರ್ಬೇಕಾದ್ರೆ ಅಂತಾರೆ, ನಾನು ಬರ್ತೀನಿ, ನಾನು ಆ್ಯಕ್ಟರ್ ಆಗ್ತೀನಿ. ನನಗೆ ಎಷ್ಟೋ ಜನ ಹೇಳ್ತಾರೆ, ಮ್ಯಾಮ್ ನನಗೂ ಚಾನ್ಸ್ ಕೊಡಿಸಿ, ನಾನು ಬರ್ತೀನಿ. ಸೊ ನಾನು ಹಾಗೆ ಇದ್ದೆ. ಸೊ ಇಂಡಸ್ಟ್ರಿಗೆ ಬಂದಮೇಲೆ ನಂಗೆ ಗೊತ್ತಾಯಿತು ಎಷ್ಟು ಕಷ್ಟ ಇದೆ. ಆಯಿತು, ನಿಂಗೆ ಚಾನ್ಸ್ ಸಿಕ್ಕಿದ್ರು ಕೂಡ ನೀ ಅಂದರೆ ಇಂಡಸ್ಟ್ರಿ ಬಂದಾಗ ಚೆನ್ನಾಗಿರೋ ಚೆನ್ನಾಗಿದ್ರೆ ಬಾಡಿ ಫಿಟ್ ಇದ್ದರೆ ನೀನು ಆ್ಯಕ್ಟರ್ ಆಗ್ತೀಯ ಅಂತಲ್ಲ, ನಿನಗೆ ಟ್ಯಾಲೆಂಟ್ ಕೂಡ ಇಂಪಾರ್ಟೆಂಟ್. ಎಷ್ಟೋ ಜನ ಪ್ರೂವ್ ಮಾಡಿದ್ದಾರೆ. ಅಂದರೆ ಎಷ್ಟೋ ನೀವು ತುಂಬ ತೆಗಿತಾರೆ, ಎಷ್ಟೋ ಫೇಮಸ್ ಆದವರು ಕೂಡ. ಅಭಿಷೇಕ್ ಅಭಿಷೇಕ್ ಅವರು ಅಮಿತಾಬ್ ಬಚ್ಚನ್ ಅವ್ರದ್ದು ಮಗ, ಅವರಿಗೂ ಏನೋ ಕರೆಕ್ಟಾಗಿ ಮಾತಾಡೋಕೆ ಬರ್ತಾ ಇರಲಿಲ್ಲ ಅಂತೆ.
ಹ್ಮ್
ಅಂದರೆ ಅವ್ರ ಮಗ ಕೂಡ ಅವ್ರಿಗಿದ್ರು ಕೂಡ ಹಿ ಪ್ರೂವ್ಡ್ ನಾನು ಅವ್ರೇನು ಅಂತ. ಸೊ ಆ್ಯಕ್ಟರ್ ಆಗಬೇಕು ಅಂದ್ರೂ ಕೂಡ ಎಲ್ಲ ಕ್ವಾಲಿಟಿ ಇಂಪಾರ್ಟೆಂಟ್. ಚೆನ್ನಾಗಿದ್ರೆ, ಬಾಡಿ ಫಿಟ್ ಇದ್ದರೆ ಸಾಲದು, acting, expression, ಆ ವೇ ಆಫ್ ಪ್ರೆಸೆನ್ಸ್ ಆ್ಯಂಡ್ ತಾಳ್ಮೆ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ನಿಂಗೆ ಎಲ್ಲರೂ ಕೂಡ ಅವಮಾನ ಮಾಡ್ತಾರೆ, ನೀನು ಅವಮಾನ ಸಹಿಸ್ಕೋಬೇಕು.
ಸೊ ತಮಗಾದಂಥ ಒಂದು ವರ್ಸ್ಟ್ ಅವಮಾನ ಯಾವುದಾದ್ರೂ ನಮ್ಮ ಹತ್ರ ಶೇರ್ ಮಾಡ್ಬೋದಾ? I'm sorry to ask, but
ನನಗೆ ತುಂಬ ಆಗಿದೆ actually. ಅವಮಾನ ಅನ್ನೋದಕ್ಕಿಂತ as a my personal life, ನಾನು ಬೃಂದಾವನ ಮಾಡುವಾಗ, ಬೃಂದಾವನ ನಾನೇನು ಒಪ್ಕೊಂಡೆ ಅಂದರೆ ಒಪ್ಕೊಂಡು ಮೀನ್ಸ್ ನಂಗೆ ಇನ್ನೂ ಅದ್ರ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ. ಜೂನ್ ಟ್ವೆಂಟಿ ತ್ರೀ, ನಾವು ಇವಾಗ ಹೇಳ್ತೇನೆ, June twenty three two thousand twenty three, okay, I lost my own sister. ನನ್ನ ಸ್ವಂತ ಅಕ್ಕ ನಾನು ಕಳ್ಕೊಂಡೆ. That is like a ತುಂಬ ದೊಡ್ಡ ಹೊಡೆತ ನನ್ನ ಲೈಫ್ಗೆ. ಅವ ಅದಾಗಿ ಅದಾಗಿ ವಿತಿನ್ ಒನ್ ಡೇಗೆನೆ I got a Brindavana call ಬಂದಿದೆ ನನಗೆ. ನಾನು ಬೃಂದಾವನ ಕಾಲ್ ಬಂದಾಗ ನಾನು ಅಮ್ಮ ಅಪ್ಪನ ಕೇಳಿದೆ. ಅಮ್ಮ ಅಪ್ಪ ಎಲ್ಲರೂ ನನ್ನ ಫ್ಯಾಮಿಲಿ ಎಲ್ಲ, I have joint family. ನನ್ನ ತಂದೆ ತಾಯಿ ಎಲ್ಲ ಏನು ಹೇಳಿದ್ರು ಅಂದರೆ,
hmm
ಬೇಡ, ಫ್ಯಾಮಿಲಿ, ತನ್ನ ತಂದೆ ತಾಯಿ ಅಲ್ಲ, ಫ್ಯಾಮಿಲಿ ಎಲ್ಲ ಒಂದು ಎರಡು ಮೂರು ಜನ, ಎಲ್ಲರೂ ಅಲ್ಲ, ಕ್ವಿಟ್ ಮಾಡಿಬಿಡು, ಏನು ಮಾಡ್ತೀಯ, ಮನೇಲಿರೋ, ಪ್ರಾಪರ್ಟಿ ಇದೆ, ಪ್ರಾಪರ್ಟಿ ನೋಡ್ಕೊಂಡಿದ್ಬಿಡು ಅಂತ ಅಂದರು. We are well family, so property ನೋಡ್ಕೊಂಡಿದ್ಬಿಡು, ಇನ್ನೇನು ಮಾಡ್ತೀಯ, ಮದುವೆ ಆಗಿಬಿಡು, ಅದೇ ಮೈಂಡ್ ಸೆಟ್ ಅಲ್ವಾ. ಸೊ ನನ್ನ ತಂದೆ ತಾಯಿ ಹಂಗೆ ಮಾಡಿಲ್ಲ. I was god gifted ತಂದೆ ತಾಯಿ ನನಗೆ, ಹೋಗಿ ಮಾಡು. ನನ್ನ ತಂದೆ, ನಮ್ಮಪ್ಪ ನಮ್ಮ ನನ್ನ ಸ್ವಂತ ಕಡೆ ಡೆತ್ತಾಗಿದ್ದಾರೆ. ನನ್ನ ಅಪ್ಪ ಅಮ್ಮನ ಜೊತೆ ನಾನು ಇರಬೇಕು. ಅವ್ರು ಕೂರ್ಗಲ್, ಅವ್ರು ಅವರು ಬ್ಯಾಂಗ್ಳೂರಿಗೆ ಬಂದಿರಲ್ಲ. That time I'm eighteen years. ನಾನು ಇಲ್ಲಿ ಸೀರಿಯಲ್ ಮಾಡಿ, ಯಾರಿಗೂ ಗೊತ್ತಿಲ್ಲ ನನ್ನ ಸೀರಿಯಲ್ ನನ್ನ ನನ್ನ ಸಿಸ್ಟರ್, ಓನ್ ಸಿಸ್ಟರ್ ಡೆತ್ ಆಗಿದ್ದಾರೆ ಅಂತ.
ಹ್ಮ್ ಹ್ಮ್
ನಮ್ಮ ನನ್ನ ಸಿಸ್ಟರ್ ಡೆತ್ ಆಗಿ ವಿತಿನ್ ಫಿಫ್ಟೀನ್ ಡೇಸ್ಗೆ ನಮ್ದು ಅನುಬಂಧ ಸ್ಟೇಜಲ್ಲಿ ನಾನು ಒಳ್ಳೆ ರೀತಿಯಲ್ಲಿ ಲಾಂಚ್ ಆದೆ. ಅನುಬಂಧ ಇದರಲ್ಲಿ ನಾನು ಇದಾಗಿದೆ, ಏನು ನನ್ನ ಸೀರಿಯಲ್ ಲಾಂಚ್ ಆಯಿತು. ಬಿಗ್ ಬಾಸಿಗೂ ಹೋಗಿದೆ. ಎಲ್ಲರೂ ಅವಾಗ ಕಮೆಂಟ್ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ರು, ಇವಳು ಅಕ್ಕ ಇದಾಗಿದೆ, ಇವಳು ಯಾಕೆ ಇಷ್ಟೊಂದು ನಗಾಡ್ಕೊಂಡು ಚೆನ್ನಾಗಿದ್ದಾಳೆ, ಹೇಗಿದ್ದಾಳೆ? ನಾನೆಲ್ಲ ಕಡೆ ತೋರ್ಸೋಕ್ಕಾಗುತ್ತಾ? ನಾನು ಅಕಸ್ಮಾತ್ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ, ಓ ಇವಳು ಸಿಂಪತಿ ಗಿಟ್ಟಿಸ್ಕೋತಾ ಇದ್ದಾಳೆ ಅಂತಾರೆ. ಸೊ ನಾನು ಹೇಳೋಕ್ಕಾಗಲ್ಲ. ಈಗಲೂ ನಾನು ನೋವಿದೆ, ಯಾಕಂದರೆ ನಾನು ಇಷ್ಟು ಸಕ್ಸಸ್ ಆಗ್ತಿರೋದು ಕೂಡ ನನ್ನ ಸಿಸ್ಟರ್ ನೋಡಬೇಕು. ನಾನು ಹೆವಿ ಸಕ್ಸಸ್ ಅಲ್ಲ, I am little bit. ಈಗ ನಾನು ಜಸ್ಟ್ ಬೇಬಿ ಸ್ಟೆಪ್ನ ಇಡ್ತಾ ಇದ್ದೀನಿ. Then ಅದು ನನ್ನ ಲೈಫಲ್ಲಿ ತುಂಬ ದೊಡ್ಡ ಹೊಡೆತ.
ಹ್ಮ್ ಹ್ಮ್
ನಾನು ಫೇಮಸ್ ಆಗ್ತಾ ಇದ್ದೀನಿ, ನನ್ನ ಸಿಸ್ಟರ್ ಇಲ್ಲ, ನನ್ನ ಸ್ವಂತ ಅಕ್ಕನ ಕಳ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಪಾರ್ಟ್ ಆಫ್ ಲೈಫ್. ಸೊ ಅವಮಾನಗಳು ಡೈಲಿ ಆಗ್ತಾ ಇರುತ್ತೆ, ಹೇಳಿ ನಮಗೆ ಒಂಥರ ಅಂತಲ್ಲ, ಎಲ್ಲ ಟೈಮಲ್ಲೂ ಆಗ್ತಾ ಇರುತ್ತೆ. ಸೊ ಅದು
ಸೊ ಬಾಡಿ ಶೇಮಿಂಗ್ ಅನ್ನೋದು ತುಂಬಾ ಜಾಸ್ತಿ ಇದೆಯಾ ಇಂಡಸ್ಟ್ರಿಯಲ್ಲಿ?
ಹೌದು ಹೌದು ಈಗ ನನಗೆ ಆಗಿದೆ. ನಾನು ತುಂಬ ಸಣ್ಣ ಇದ್ದೆ ಬೃಂದಾವನ ಮಾಡುವಾಗ. I am a perfect fit, but ನಾನು ಅಂಥ ದಪ್ಪ ಇರಲಿಲ್ಲ, ಸ್ವಲ್ಪ ಸಣ್ಣ ಇದ್ದೆ. ತುಂಬ ಸಣ್ಣ ಇದೆ, ತುಂಬ ಸಣ್ಣ ಇದೆ ಅಂದರು. What happen two thousand twenty four, ನಾನೊಂದು ಫೆಬ್ಬಲ್ಲಿ ನಾನು ಇದ್ದಕ್ಕಿದ್ದಂಗೆ ದಪ್ಪ ಆಗಿಬಿಟ್ಟೆ. ದಪ್ಪ ಮೀನ್ಸ್ ಇವಾಗ ಏನಿತ್ತು ಇದಕ್ಕಿಂತ ಸ್ವಲ್ಪ ದಪ್ಪ ಆದೆ. I am like more than fifty eight K Gs ಆದೆ. ಎವ್ರಿ ಒನ್ ಟೈಲಿ ನೀನು ದಪ್ಪ ಆಗಿದ್ಯಾ, ಹಂಗೆ ಹಿಂಗೆ, ಆ ಥರ ಈ ಥರ, ಸಣ್ಣ ಆಗಬೇಕು, ಇನ್ಯಾಕೆ ಈ ಥರ ಇದೆಯಾ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ಹಾರ್ಮೋನ್ ಚೇಂಜಸ್ ಆಗಿತ್ತು. ನಾನೇ ಹೆಂಗೆ ಹೇಳಿ, I am just crying. ನಾನು ಇಷ್ಟೊಂದು ದಪ್ಪ ಆಗ್ಬಿಟ್ಟು ನಾನು ಊಟ ಎಲ್ಲ ಬಿಟ್ಟಿದ್ದೀನಿ, ಊಟ ಮಾಡ್ತಾ ಇಲ್ಲ, ತುಂಬ ಡಿಪ್ರೆಷನ್ಗೆ ಹೋದೆ. ಹೌದಾ, ಹೀಗಾಗಿದ್ದೀನ? Then I T ನಾನು ಜಿಮ್ಮಿಗೆ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ನಂಗೆ ಜಿಮ್ ಸಪೋರ್ಟ್ ಮಾಡ್ತಾ ಇಲ್ಲ. Then ನಾನು ಏನು ಆಗಿದ್ದಾಗಲಿ ಗುರು, ಹೇಗಿದ್ದೀನಿ ಹಾಗೆ ಇದ್ದೀನಿ ಅಂತ ಹೇಳ್ಬಿಟ್ಟು ಚಿಂತೆ ಬಿಟ್ಟೆ. ಸೀರಿಯಸ್ ಆಗಿ ನಾನು ಸಣ್ಣ ಆದೆ. ಇವಾಗ ನಾನು ಬಾಡಿ ಫಿಟ್ ಇದ್ದೀನಿ. ಜನ ಏನು ಗೊತ್ತಾ, ಸಣ್ಣ ಇದೆ ನಂಗೆ ಸಣ್ಣ ಸಣ್ಣ ಅಂತ ಹೇಳ್ತಿದ್ರು, ದಪ್ಪ ಆದಾಗ ದಪ್ಪ ದಪ್ಪ ಅಂತ. ಇವಾಗ ನಾನು ಇದ್ದಿದ್ದೀನಿ, ನಿನಗೆ ಇನ್ನೂ ಸಣ್ಣ ಆಗಬೇಕು, ಮುಖ ಸಣ್ಣ ಆಗಬೇಕು. ನನ್ನ ಫ್ಯಾಮಿಲಿ ಇರೋದೇ ಹೀಗೆ, ನನ್ನ ಫ್ಯಾಮಿಲಿ ಜೀನ್ ಇರೋದೇ ಹೇಗೆ. ಇಷ್ಟು ನಿಮಗೆ ಏನಾದ್ರು ಡೌಟ್ ಇದ್ದರೆ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿ, ನನ್ನ ಫ್ಯಾಮಿಲಿ ಮೆಂಬರ್ಸ್ ನೋಡಿ, ಅವರೆಲ್ಲ ಮುಖ ದಪ್ಪನೇ ಇರೋದು.
ಓಕೆ, ಸೊ ಹೇಗಿದ್ರೂ ಪ್ರಾಬ್ಲಮ್ಮು ಅಂತ ಹೇಳ್ತೀರಾ.
ಹೌದೌದು.
So thank you so much ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ನ ಹೇಳಿದ್ರೆ. ಸೊ ಕೊನೆಯದಾಗಿ ಮುಗ್ಸೋಕಿನ ಮುಂಚೆ ಸೊ ಒಂದೇ ಒಂದೆರಡು ಗುಡ್ ಎಕ್ಸ್ಪೀರಿಯನ್ಸ್ನ ಹೇಳಿ ಇವತ್ತಿನ ಕಾರ್ಯಕ್ರಮನ ಮುಗಿಸೋಣ.
ಗುಡ್ ಎಕ್ಸ್ಪೀರಿಯನ್ಸ್ ಅಂದರೆ ಆ್ಯಕ್ಟರ್, ಎಸ್, ಆ್ಯಕ್ಟರ್ಸ್ ಆಗೋಕ್ಕಿಂತ ಮುಂಚೆ ನಾನು ಐ ಅಂದರೆ ತುಂಬ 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 ಅವಮಾನಗಳನ್ನ ಪಟ್ಟಿದ್ದೆ, ತುಂಬ ಅವಮಾನಗಳನ್ನ ಫೇಸ್ ಮಾಡಿದ್ದೆ.
ಈಗ ಬರ್ತಿರೋ ನೇಮು ಫೇಮು.
ಇವಾಗ ಆ ಅವಮಾನ ನಾನು ಸನ್ಮಾನ ಆಗಿ ಸ್ವೀಕರಿಸ್ತಾ ಇದ್ದೀನಿ, ಸನ್ಮಾನ ಆಗಿ ನನಗೆ ಸಿಗ್ತಾ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಇಲ್ಲಿಂದ ನನ್ನ ತಂದೆ ತಾಯಿಗೆ, ನನ್ನ ಅಣ್ಣ ಅಣ್ಣ ಒಬ್ಬರು ಇದ್ದಾರೆ ನನಗೆ, is like ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
Is one of my good brother, not by ಬ ಬ್ಲಡ್. ಅವರು ಕೂಡ ಇದ್ದಾರೆ, ಅವ್ರಿಗೂ thanks ಹೇಳಬೇಕು. ಆ್ಯಂಡ್ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ನನಗೆ. ತುಂಬ ಜನ ಮೀನ್ಸ್ not much, ಒಂದು ಎರಡು ಮೂರು ಜನ ಫ್ರೆಂಡ್ಸ್ ಇದ್ದಾರೆ. ನನ್ನ ವೆಲ್ ವಿಶಸ್ಗೆ, ನನ್ನ ಫ್ಯಾನ್ಸ್ಗೆ ಎಲ್ಲರಿಗೂ ಇಷ್ಟೇ. ಮತ್ತು ಇಂಡಸ್ಟ್ರಿಗೆ ಬರ್ತೀರಾ, ಮೋಸದ ಇವ್ರುಗಳು ಸಿಗಾಕೊಳ್ಬೇಡಿ. ನನಗೆ ತುಂಬ ಹಲವು ಎಕ್ಸ್ಪೀರಿಯನ್ಸ್ ಆಗಿದೆ, ಅದನ್ನ ಇಲ್ಲಿ ಹೇಳ್ಕೊಳಕ್ಕಾಗಲ್ಲ. So anyway thank you. And guarantee news ಅವರಿಗೆ ನಾನು ತುಂಬ thanks ಹೇಳ್ತೀನಿ. ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ವಾಹಿನಿಗಳ ಥರ ಸುಮ್ಮನೆ ಕೆಟ್ಟ ಸ್ಪ್ರೆಡ್ನ ಮಾಡ್ತಾ ಇಲ್ಲ. ಬೇರೆ ಬೇರೆ ಅಂದರೆ ಎಲ್ಲ ವಾಹಿನಿಗಳಲ್ಲ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ. ತುಂಬ ಇವರಿಗೆಲ್ಲ ಕರೆದು, ಏನು ಮಾಡಿದ್ರು ಕೂಡ ಅವ್ರನ್ನ ಕರೆದು ಅವ್ರಿಗೊಂದು ಚಾನ್ಸ್ ಕೊಡ್ತಾ ಇದ್ದೀರಾ, ಫೇಸ್ ಕೊಡ್ತಾ ಇದ್ದೀರಾ ನೀವು. I am so happy. ನಿಮ್ಮ ಟೀಮ್ ಕೂಡ ತುಂಬ ಚೆನ್ನಾಗಿದೆ. I am you also my looking so beautiful.
Thank you, thank you so much and thank you ನಮ್ಮನ್ನ ಜಾಯ್ನ್ ಆಗಿದ್ದಕ್ಕೆ. And also love you, like you ಅನ್ನೆಲ್ಲ ಕಮೆಂಟ್ ಬರ್ತಾ ಇದೆಯಾ?
Yes,
ಯಾವುದಕ್ಕಾದ್ರೂ ಎಸ್ ಅಂದ್ಬಿಟ್ಟಿದ್ದೀರಾ?
ಇಲ್ಲ ಇಲ್ಲ, I am twenty, ನನಗೆ.
I am still twenty ಅಂತ.
I am still twenty years old.
Okay, thank you so much. ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ all the best. And also ಮುಂದಿನ ದಿನಗಳಲ್ಲಿ ಹೀರೋಯಿನ್ ಆಗಿ ಕೂಡ ಮಿಂಚ್ತಾ ಇದ್ದೀರಾ.
Thank you.
ಆ್ಯಂಡ್ ಆಲ್ಸೋ ಒಂದು ಪ್ರಾಜೆಕ್ಟ್ ಆಗಿದೆ ಆಸ್ ಅನ್ ಲೀಡ್ ಆಕ್ಟ್ರೆಸ್ ಅಲ್ವಾ?
Yes yes ಹೌದೌದು, ಒಂದು ಮೂವಿ ಕೂಡ ರಿಲೀಸ್ ಆಗಿ ಸುಖಾಂತಿ ಅಂತ ರಿಲೀಸ್ ಆಗ್ತಾ ಆಗಕ್ಕಾಗಿದೆ. ಆ್ಯಂಡ್ ಆಲ್ಸೋ ಇನ್ನೊಂದು ಸೀರಿಯಲ್ ನಂದು ಇನ್ನೊಂದು ವಿತಿನ್ ಒಂದು ತರ್ಟಿ ಡೇಸಲ್ಲಿ ಕೂಡ ಒಂದು ಸೀರಿಯಲ್ ಬರ್ತಾ ಇದೆ.
ಹ್ಞೂ ಹ್ಞೂ
ಸೊ ನೀವೇನು ಮಾಡಿದ್ದೀರಾ ಅನ್ನೋದು ಇದು ಮ್ಯಾಟ್ರ್ ಆಗಲ್ಲ, ನೀವು ಜನ ಜೊತೆ ಹೇಗಿದ್ದೀರಾ, ಇಂಡಸ್ಟ್ರಿ ಯಾವ ಥರ ನೇಮ್ ಇದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಅದನ್ನ ಹೇಳ್ತೀನಿ ನಾನು.
ಸೊ ಆ ಒಂದು ಸ್ಥಾನಕ್ಕೆ ಬರೋಕ್ಕೆ ಯಾವ ಎಫರ್ಟ್ ಹಾಕಿದ್ದೀರಾ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ.
ನನ್ನ ಎಫರ್ಟ್ ನನಗೆ ಗೊತ್ತು. ಐ ಕಯರ್ಡ್, ನಾನು ಡೈಲಿ ಅಳ್ತಾ ಇದ್ದೆ.
ಓಕೆ, ಎನಿವೇಸ್ ಆ ಅಳು ಈಗ ಆನಂದ ಬಾಷ್ಪವಾಗಿ ಟರ್ನ್ ಆಗಲಿ. Thank you so much ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ.
Thank you, thank you.
Thank you. So ನೋಡೋದ್ರಲ್ಲ, ಇದಾಗಿತ್ತು ಇವತ್ತಿನ ಪಾಡ್ಕಾಸ್ಟ್ನ ಸ್ಪೆಷಲ್ ಗೆಸ್ಟ್ನ ಇಂಟರ್ವ್ಯೂ. ಕಾರ್ಯಕ್ರಮ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ಪಾಡ್ಕಾಸ್ಟ್ನಲ್ಲಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.